ರಾಮಾಯಣಕ್ಕೂ ಭಗವದ್ಗೀತೆಗೂ ಏನು ಸಂಬಂಧ ಎಂಬುದಾಗಿ ಯೋಚನೆ ಮಾಡಿದರೆ ಭಗವದ್ಗೀತೆಯ ಪ್ರಾತ್ಯಕ್ಷಿಕತೆಯೇ ಅದು ಪ್ರಾತ್ಯಕ್ಷಿಕೆಯೇ ರಾಮಾಯಣ ಗೀತೆಯಲ್ಲಿ ಕೃಷ್ಣ ಏನು ಹೇಳಿದ್ದಾನೆ ಅದನ್ನೇ ಶ್ರೀರಾಮದೇವರು ಆಡಿ ತೋರಿಸಿದ್ದಾರೆ ಯಾಕೆಂದರೆ ಇಬ್ಬರು ಒಂದೇ ಆಗಲಿಲ್ಲ ಹಾಗೆಯಾಗಿ ಭಗವದ್ಗೀತೆಯನ್ನು ನಾವು ಪ್ರಾತ್ಯಕ್ಷಿಕವಾಗಿ ನೋಡಬೇಕಾದರೆ ರಾಮಾಯಣವನ್ನು ನೋಡಬೇಕು ಶ್ರೀರಾಮನ ಸಂದೇಶ ಕೃಷ್ಣನ ಸಂದೇಶ ಅದು ಅದೆರಡೂ ಒಂದೇ ಶ್ರೀರಾಮ ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ವಾದಿನಿ ಅಭಯಂ ಧರ್ಮಭೂತೇಭ್ಯ ದೇತದ ವ್ರತಂ ಮಮಾ ಎಂಬುದಾಗಿ ಕೊಟ್ಟಂತಹ ದೊಡ್ಡ ಸಂದೇಶ ಯಾರು ನನ್ನನ್ನು ಸಂಪೂರ್ಣವಾಗಿ ಶರಣ ಹೊಂದುತ್ತಾರೋ ತವಾಸ್ಮೀತಿ ಚ ವಾದಿನಿ ಯಾರು ನೀನೇ ನನಗೆ ಗತಿ ಎಂಬುದಾಗಿ ಯಾರು ಮೊರೆ ಹೊಂದುತ್ತಾರೋ ಅವರನ್ನು ರಕ್ಷಣೆ ಮಾಡೋದು ನನ್ನ ಒಂದು ಕರ್ತವ್ಯ ಎಂಬುದಾಗಿ ರಾಮದೇವರು ಹೇಳಿದರೆ ಕೃಷ್ಣ ಅನನ್ಯ ಮಾಂ ಯೇ ಜನಾ ಪರಿವುಪಾಸತೆ ತೇಷಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳಿ ಅದೇ ಒಂದು ಅರ್ಥ ಬರತಕ್ಕಂತಹ ಸಂದೇಶವನ್ನು ನೀಡಿದ್ದಾರೆ ಅನಂತ ಗೋವಿಂದ ಸ್ಮೃತಿ ಮಾತ್ರ ಆರ್ತಿನಾಶನ ರೋಗಾನ್ಶೇಷಾನ್ ಧನ್ಮಂತರೇ ಕರೆ ಸಾಲ ಪರಿಹಾರ ಮಾಡುವ ಒಂದು ಪತ್ರ